ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ. ನಾನು ಒಂದು ಬ್ಲೌಸ್ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ನಿನ್ನೆ ರಾತ್ರಿನೇ ಬ್ಲೌಸ್ ಎಲ್ಲ ಕಟಿಂಗ್ ಮಾಡಿದ್ದೆ. ಕಟಿಂಗ್ ಮಾಡಿಕೊಂಡು ಇವಾಗ ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಯಾರು ಜನ ಕೈ ಬಿಟ್ಟರು ನಮ್ಗೆ ಕಲ್ತು ವಿದ್ಯೆ ಕೈ ಬಿಡಲ್ಲ. ನನಗೆ ನನ್ನ ವಿದ್ಯೆ ಯಾವತ್ತೂ ನನಗೆ ಕೈ ಬಿಟ್ಟಿಲ್ಲ. ಏನಿಲ್ಲ ಅಂದರೂ ಜೀವನ ಮಾಡ್ತೀನಿ. ದಿನ ಎರಡು ಬ್ಲೌಸ್ ಹೊಲ್ಕೊಂಡ್ರು ನನಗೆ ಜೀವನ ಆಗೇ ಆಗುತ್ತೆ. ಯಾರ ಮೇಲಂತೂ ಡಿಪೆಂಡ್ ಅಂತೂ ಆಗಿಲ್ಲ. ಕೆಲವರು ಅಂದ್ಕೊಂಡಿದ್ದಾರೆ ನಮ್ಮ ಮೇಲೆ ಡಿಪೆಂಡ್ ಆಗಿದ್ದಾರೆ ಅಂತ. ಆಲ್ಮೋಸ್ಟ್ ನಾನು ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ಇದೊಮ್ಮೆ ಕಲಿತ್ರೆ ಸಾಕು, ನಮ್ಮ ಜೀವನ ತಾನಾಗೇ ನಡೆಯುತ್ತೆ. ಹೊರಗಡೆ ಹೋದರೂ ನಾವು ದುಡ್ಕೊಬರ್ಬೋದು. ದಿನ ಕೂತ್ಕೊಂಡು ಮನೇಲೇ ಕೂತ್ಕೊಂಡ್ರು, ಇಲ್ಲಿ ಹಳ್ಳೀಲಿದ್ದರೂ ಅಷ್ಟೇ, ಸಿಟೀಲಿದ್ದರೂ ಅಷ್ಟೇ, ದಿನ ಒಂದು ಎರಡು ಬ್ಲೌಸ್ ಹೊಲಿದ್ರು ನಮ್ಮ ಜೀವನ ನಡೆದೇ ನಡೆಯುತ್ತೆ. ಒಂದು ದಿನ ಅಂದರೂ ಕೂತಲ್ಲಿ ಒಂದು ಮೂರು ನಾಲ್ಕು ಬ್ಲೌಸು ಹೊಲಿಬೋದು. ನಾನು ಪಕ್ಕ ನಾಲ್ಕು ಬ್ಲೌಸ್ ಹೊಲಿದೇ ಹೊಲಿತೀನಿ ಕೂತ್ಕೊಂಡ್ರೆ. ಆಲ್ಮೋಸ್ಟ್ ನಾನೇನು ಕೂತ್ಕೊ ಮಿಷಿನ್ ಮೇಲೆ ಕೂತ್ಕೊಳ್ಳಲ್ಲ, ಜಾಸ್ತಿ ಕೂತ್ಕೊಳ್ಳಲ್ಲ ಅಷ್ಟೇ. ನನಗೆ ಬೆ ಸ್ಯಾರಿ ಗಿರಿ ತೊಗೊಬಂದರೆ ನನ್ನ ಮಗಳಿಗೆ ಮಗಳಿಗೂ ನಾನೇ ಹೊಲ್ಕೋತೀನಿ, ನಮ್ಮ ಅಮ್ಮನಿಗೂ ನಾನೇ ಹೊಲ್ಕೊಡ್ತೀನಿ, ನನಗೂ ನಾನೇ ಹೊಲ್ಕೋತೀನಿ. ಬೇರೆಯವರಿಗೆ ದುಡ್ಡು ಕೊಡೋ ಬದಲು ನಮಗೆ ನಾವೇ ಹೊಲ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಇವತ್ತು ನನ್ನ ಬ್ಲೌಸ್ ಸ್ಟಿಚಿಂಗ್ ಇದು. ನಾ ಬ್ಲೌಸ್ ಸ್ಟಿಚ್ ಆಯಿತು. ಸ್ಟಿಚ್ ಮಾಡಿಕೊಂಡೆ ಒಂದು ನಂದು ಬ್ಲೌಸು. ರೌಂಡ್ ನೆಕ್ ಮಾಡ್ಕೊಂಡಿದ್ದೀನಿ. ಇದು ಯು ಶೇಪ್ ತೊಗೊಂಡಿದ್ದೀನಿ ಫ್ರಂಟು. ಇವತ್ತು ವರ್ಷಮ್ಮ ಅವಳಿಗೆ ಅವಳೇ ಮಾಡ್ಕೊಂಡು ತಿಂತಾವಳೆ ನೋಡಿ. ಏನು ಮಾಡ್ಕೊಂಡಮ್ಮ?
ಈರುಳ್ಳಿ ದೋಸೆ.
ಏನು ಚೆನ್ನಾಗಿ ಈರುಳ್ಳಿ ದೋಸೆ ದೋಸೆ ಮಾಡ್ಕೊಂಡಿದ್ದಾಳೆ ನೋಡಿ ಇವತ್ತು. ಹ್ಞೂ.
ಅರ್ಧ ಬರ್ಧ ಬಂದಿದೆ. ತಿನ್ನಂಗಿಲ್ಲ ತಿನ್ನಿ.